ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದ ಭಾಗದಲ್ಲಿ ಋಷ್ಯಶೃಂಗ ಮುನಿಯ ವೃತ್ತಾಂತವೆಂಬ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ದಶರಥ ರಾಯನು ತನಗೆ ಪುತ್ರ ಸಂತಾನವಿಲ್ಲದ ಕಾರಣ, ರಾಜ್ಯಕ್ಕೆ ಯೋಗ್ಯ ಉತ್ತರಾಧಿಕಾರಿಯು ದೊರೆಯದ ಕಾರಣ ಅಶ್ವಮೇಧಯಾಗವನ್ನು ಮಾಡಬೇಕೆಂದು ಉದ್ದೇಶಿಸಿ ಸುಮಂತ್ರನ ಮೂಲಕ ತನ್ನ ಗುರು ಪುರೋಹಿತರೆಲ್ಲರನ್ನೂ ಬರಮಾಡಿಕೊಂಡು ಅವರೆದುರು ಪ್ರಸ್ತಾಪವನ್ನಿಡುತ್ತಾನೆ. ಅವರೆಲ್ಲರೂ ದಶರಥ ರಾಯನ ಪ್ರಸ್ತಾಪವನ್ನು ಅನುಮೋದಿಸಿ ಅಶ್ವಮೇಧಯಾಗಕ್ಕೆ ಬೇಕಾದ ಸಂಭಾರ ಪದಾರ್ಥಗಳನ್ನು ಹೊಂದಿಸಿಕೊಳ್ಳುವಂತೆ ಸೂಚಿಸುತ್ತಾರೆ. ದಶರಥ ರಾಯನು ಸಂತಾನಾರ್ಥವಾಗಿ ಅಶ್ವಮೇಧಯಾಗವನ್ನು ಮಾಡಬೇಕೆಂದಿರುವ ವಿಷಯವನ್ನು ಕೇಳಿ ಮಂತ್ರಿಯಾದ ಸುಮಂತ್ರನು ಏಕಾಂತದಲ್ಲಿ ಆ ರಾಯನನ್ನು ಕುರಿತು, ಪೂರ್ವದಲ್ಲಿ ಅಶ್ವಮೇಧಯಾಗವನ್ನು ಮಾಡಿದರೆ ನಿನಗೆ ಸಂತಾನವಾಗುವುದೆಂದು ಸನತ್ಕುಮಾರನು ಋಷಿಗಳ ಸನ್ನಿಧಾನದಲ್ಲಿ ಹೇಳಿದ ಕಥಾ ವೃತ್ತಾಂತವನ್ನು ನಾನು ಕೇಳಿದೆನು. ಆ ವೃತ್ತಾಂತವನ್ನು ನಿನಗೆ ಹೇಳುತ್ತೇನೆ, ಕೇಳು. ಸನತ್ಕುಮಾರನು ಋಷಿಗಳನ್ನು ಕುರಿತು, ಕಶ್ಯಪನಿಗೆ ವಿಭಾಂಡಕನೆಂಬ ಮಗನಾದನು. ವಿಭಾಂಡಕನಿಗೆ ಋಷ್ಯಶೃಂಗನೆಂದು ಪ್ರಸಿದ್ಧನಾದ ಮಗನಾದನು. ಋಷ್ಯಶೃಂಗನು ವನದಲ್ಲಿಯೇ ವಾಸ ಮಾಡಿಕೊಂಡು ಒಬ್ಬ ಸ್ತ್ರೀಯನ್ನಾದರೂ ಕಾಣದೆ ಯಾವಾಗಲೂ ತಂದೆಯ ಸೇವೆಯನ್ನು ಮಾಡಿಕೊಂಡು ಮಹಾತ್ಮನಾಗಿ ಜಿತೇಂದ್ರಿಯನಾಗಿ ವಿವಾಹವಿಲ್ಲದೆ ಸ್ವಾಭಾವಿಕವಾದ ಬ್ರಹ್ಮಚರ್ಯ ವ್ರತದಲ್ಲಿದ್ದುಕೊಂಡು ಅಗ್ನಿಹೋತ್ರನ ಸೇವೆಯನ್ನು ಮಾಡಿಕೊಂಡಿದ್ದನು. ಕೆಲವು ಕಾಲವು ಕಳೆದ ಮೇಲೆ ಅಂಗದೇಶದಲ್ಲಿ ಮಹಾಪ್ರತಾಪಶಾಲಿಯಾಗಿ ಮಹಾಬಲವಂತನಾಗಿ ಪ್ರಸಿದ್ಧನಾದ ರೋಮಪಾದನೆಂಬ ಅರಸನು ತನ್ನ ದುರಾಚಾರದಿಂದಾಗಿ ರಾಜ್ಯಕ್ಕೆ ಅನಾವೃಷ್ಟಿಯಾಗಿರಲು ಆ ದೋಷವು ಘೋರವಾಗಿ ಸರ್ವಲೋಕಗಳಿಗೂ ಭಯವನ್ನುಂಟು ಮಾಡುತ್ತಿರಲು ಅತ್ಯಂತ ಪಶ್ಚಾತ್ತಾಪದಿಂದ ವೃದ್ಧರಾದ ಬ್ರಾಹ್ಮಣರನ್ನು ಕರೆಯಿಸಿ, ನೀವು ವೇದಾಧ್ಯಯನ ಸಂಪನ್ನರು, ಸರ್ವಜ್ಞರು, ಆದ್ದರಿಂದ ಈ ಅನಾವೃಷ್ಟಿ ದೋಷಕ್ಕೆ ಪ್ರಾಯಶ್ಚಿತ್ತವನ್ನು ಹೇಳಿ ಎಂದು ಕೇಳಿದನು. ವೇದ ಪಾಠಕರಾದ ಆ ಬ್ರಾಹ್ಮಣರು ರೋಮಪಾದನನ್ನು ನೋಡಿ, ಅರಸನೇ, ವಿಭಾಂಡಕ ಮುನಿಯ ಮಗನಾಗಿ ವೇದವೇದಾಂಗ ಪಾರಂಗತನಾದ ಋಷ್ಯಶೃಂಗ ಮುನೀಶ್ವರನನ್ನು ಉಪಾಯದಿಂದ ಸಂತವಿಟ್ಟು ಕರೆತಂದು ಆತನಿಗೆ ನಿನ್ನ ಮಗಳಾದ ಶಾಂತೆಯನ್ನು ವಿದ್ಯುಕ್ತ ಪ್ರಕಾರದಲ್ಲಿ ವಿವಾಹವನ್ನು ಮಾಡಿಕೊಟ್ಟು ನಿನ್ನ ಪಟ್ಟಣದಲ್ಲಿ ಇರಿಸಿಕೊಂಡರೆ ಮಳೆಯು ಬಂದು ಪೂ ಸಂಪೂರ್ಣವಾಗಿ ಈ ಅನಾವೃಷ್ಟಿ ದೋಷವು ಶಾಂತವಾಗುವುದು ಎಂದು ಹೇಳಿದರು. ರೋಮಪಾದ ರಾಯನು ತನ್ನ ಮಂತ್ರಿ ಪುರೋಹಿತರನ್ನು ಕರೆದು ಋಷ್ಯಶೃಂಗನನ್ನು ಕರೆದುಕೊಂಡು ಬರಹೇಳಿದನು.
ಮಂತ್ರಿ ಪ್ರಧಾನಿ ಪುರೋಹಿತರು ಆ ಋಷೀಶ್ವರನ ಭೀತಿಯಿಂದ ಚಿಂತಿಸಿ ತಲೆಬಾಗಿ, ಎಲೈ ರಾಯನೇ, ನಾವು ಆತನನ್ನು ಕರೆತರಲು ಸಮರ್ಥರಲ್ಲ. ಗಣಿಕಾ ಸ್ತ್ರೀಯರನ್ನು ಕಳುಹಿಸಿದರೆ ಅವರು ಉಪಾಯದಿಂದ ಕರೆತಂದಾರು ಎಂದು ಹೇಳಿದರು. ಆಗ ರೋಮಪಾದರಾಯನು ಗಣಿಕಾ ಸ್ತ್ರೀಯರನ್ನು ಕರೆಯಿಸಿ ಋಷ್ಯಶೃಂಗ ಮುನೀಶ್ವರನನ್ನು ಉಪಾಯದಿಂದ ಕರೆತರಬೇಕೆಂದು ಹೇಳಿದನು. ಅವರು, ಎಲೈ ರಾಯನೇ, ನಾವು ಋಷ್ಯಶೃಂಗ ಮುನೀಶ್ವರನನ್ನು ಕರೆದುಕೊಂಡು ಬರುವೆವು, ಅದರಿಂದ ದೋಷವಿಲ್ಲ ಎಂದು ಹೇಳಿ ರಾಯನಿಂದ ಬೀಳ್ಕೊಂಡು ಋಷ್ಯಶೃಂಗ ಮುನೀಂದ್ರನ ಆಶ್ರಮಕ್ಕೆ ಹೋದರು. ಈ ಪ್ರಕಾರದಲ್ಲಿ ರೋಮಪಾದರಾಯನು ಗಣಿಕಾಸ್ತ್ರೀಯರಿಂದ ಋಷ್ಯಶೃಂಗ ಮುನೀಶ್ವರನನ್ನು ಕರೆತರಿಸಲು ದೇವೇಂದ್ರನು ಮಳೆಯನ್ನು ಸುರಿಸಿದನು. ಅನಾವೃಷ್ಟಿ ದೋಷವು ಶಾಂತವಾಯಿತು. ಆಮೇಲೆ ರೋಮಪಾದರಾಯನು ತನ್ನ ಮಗಳಾದ ಶಾಂತಾದೇವಿಯನ್ನು ಆತನಿಗೆ ವಿವಾಹ ಮಾಡಿಕೊಟ್ಟನು. ಆ ಋಷೀಶ್ ಋಷ್ಯಶೃಂಗ ಮುನೀಶ್ವರನು ದಶರಥ ರಾಯನ ಸಮೀಪಕ್ಕೆ ಬಂದು ಮಕ್ಕಳನ್ನು ಅನುಗ್ರಹಿಸಿ ಸಂತೋಷಪಡಿಸುವನು ಎಂದು ಸನತ್ಕುಮಾರನು ಹೇಳಿದ ವೃತ್ತಾಂತವನ್ನು ನಾನು ನಿನಗೆ ಹೇಳಿದೆನು ಎಂದು ನುಡಿದನು. ದಶರಥ ರಾಯನು ಅದನ್ನು ಕೇಳಿ ಸಂತೋಷಪಟ್ಟು ಸುಮಂತ್ರನನ್ನು ಕುರಿತು ರೋಮಪಾದರಾಯನು ಯಾವ ಉಪಾಯದಿಂದ ಋಷ್ಯಶೃಂಗನನ್ನು ಕರೆಯಿಸಿದನು ಎಂದು ಕೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.